ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಯವರಿಗೆ ಯಾವ ಒಂದು ಫಲಾನುಫಲಗಳು ಕೊಡ್ತಕ್ಕಂಥದ್ದಿರುತ್ತೆ. ಗುರು ಬಲ ಕೈ ಬಿಡ್ತಾ ಇದೆ ಅಂತಕ್ಕಂಥ ಒಂದು ಕಡೆ ಯೋಚನೆ ಆದರೆ, ಶನಿಯ ಬಲ ಜಾಸ್ತಿ ಆಗ್ತಾ ಇದೆಯಾ? ಯಾಕೆಂದರೆ ತೃತೀಯ ಭಾವದಲ್ಲಿರ್ತಕ್ಕಂಥ ಶನಿ ಯಾವ ಒಂದು ಸ್ಟ್ರೆಂತನ್ನು ನಿಮಗೆ ಕೊಡ್ತಕ್ಕಂಥದ್ದಿರುತ್ತೆ. ಎರಡರ ಸ್ಥಾನಕ್ಕೆ ಪಾದಾರ್ಪಣೆ ಇರ್ತಕ್ಕಂಥ ರಾಹುವಿನ ಫಲಗಳಾದರೂ ಏನು? ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಎಲ್ಲ ಒಂದು ಸಂಕಷ್ಟಗಳನ್ನು ಬೇರ್ಪಡುವಿಕೆಯನ್ನಾಗಿ ಮಾಡುತ್ತಾ ಅಥವಾ ಸರ್ವ ಸಂಕಷ್ಟಗಳಿಗೆ ಏನಾದರೂ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತಾ? ಅಷ್ಟಮ ಸ್ಥಾನ ನಿಗೂಢ ಸ್ಥಾನ, ಕಷ್ಟಗಳ ಸ್ಥಾನ, ಕೇತು ಬೇರ್ಪಡುವಿಕೆ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ಒಂದು ವಿಚಾರಗಳನ್ನು ತಗೊಂಡಾಗ ಎಲ್ಲ ಒಂದು ವೈಯಕ್ತಿಕವಾಗಿ ನೋಡೋದಾದರೆ ಎಜುಕೇಷನ್ ವೈಸು ಮತ್ತು ಬಿಸ್ನೆಸ್ ವೈಸು ಪ್ರಿಯಾರಿಟಿ ಇರ್ತಕ್ಕಂಥದ್ದು ಮನೆಯ ವಿಚಾರದಲ್ಲಿ, ತಮ್ಮ ಆಸ್ತಿಯ ವಿಚಾರಗಳಲ್ಲಿ, ವ್ಯವಸಾಯ ಕ್ಷೇತ್ರಗಳಲ್ಲಿ, ಸಂತಾನ ಕ್ಷೇತ್ರಗಳಲ್ಲಿ ಯಾವ ಒಂದು ಅಭಿವೃದ್ಧಿ ಮಕರ ರಾಶಿಯವರಿಗೆ ಬರ್ತಕ್ಕಂಥದ್ದಿರುತ್ತೆ ವೈಯಕ್ತಿಕವಾಗಿ ನಾವು ನೋಡಲೇಬೇಕಾಗುತ್ತೆ. ಹಣಕಾಸಿನ ವ್ಯವಸ್ಥೆ ಹೇಗಿರ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಎರಡು ಸಾವಿರದ ಇಪ್ಪತ್ತೈದು ನಿಮ್ಗೆ ಏನಾದರೂ ಪ್ರೊವೈಡ್ ಮಾಡುತ್ತಾ ಅದ ಅಥವಾ ಸಾಲದ ಕೂಪಕ್ಕೆ ತಳ್ತಕ್ಕಂಥದ್ದಿರುತ್ತಾ? ಯಾವ ಒಂದು ಕ್ಷೇತ್ರ ಫಲದವರಿಗೆ ಅಧಿಕವಾದಂಥ ಧನಪ್ರಾಪ್ತಿ ಆಗ್ತದಾ ಅಥವಾ ಸ್ಥಳ ಬದಲಾವಣೆ ಏನಾದರೂ ನಿಮ್ಮ ಒಂದು ಜಾ ಜ ಒಂದು ರಾಶಿಯಲ್ಲಿ ಬರ್ತಕ್ಕಂಥದ್ದಿರುತ್ತಾ? ನಿಮ್ಮ ಒಂದು ಹಾರ್ಸ್ಕೋಪಲ್ಲಿ ಇದೆಯಾ? ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದು ಏನಾದರೂ ಇದೆಯಾ? ಮಕರ ರಾಶಿಯವರಿಗೆ ಬದಲಾಗುವ ಕಾಲನ ಈ ವರ್ಷ ನೋಡೋಣ. ನೋಡಿ, ಮಕರ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಶನಿ ಮಾರ್ಚಲ್ಲಿ ತೃತೀಯ ಭಾವಕ್ಕೆ ಹೋಗ್ತಾ ಇದ್ದಾನೆ. ಈ ತೃತೀಯ ಭಾವ ನಾವು ನೋಡೋದಾದರೆ ಸೋಹೋ ಸಹೋದರರ ಭಾವ ಅಂತ ನೋಡಿದ್ವಿ, ತೃತೀಯ ಭಾವ ಕಷ್ಟಗಳ ಭಾವ ಅಂತ ನೋಡಿದ್ವಿ, ತೃತೀಯ ಭಾವ ಸ್ವಪ್ರಯತ್ನದ ಬಲ ಅಂತ ನೋಡಿದ್ವಿ, ತೃತೀಯ ಭಾವ ತನ್ನ ತೋಳು ಬಲದ ಭಾವ ಅಂತ ನೋಡಿದ್ವಿ, ತೃತೀಯ ಭಾವ ತನ್ನ ಶಗ್ ಪ್ರದರ್ಶನದ ಭಾವ ಅಂತ ನೋಡಿದ್ವಿ, ತೃತೀಯ ಭಾವ ಮೀಡಿಯಾ ಭಾವ ಅಂತ ನೋಡಿದ್ವಿ. ಇವೆಲ್ಲ ವಿಚಾರದಲ್ಲಿ ಹೈಲೈಟ್ ಮಾಡಿರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ಮಾಡುತ್ತೆ. ಸ್ವಲ್ಪ ಮಟ್ಟಿಗೆ ಮಕರ ರಾಶಿಯವ್ರಿಗೆ ಈ ಒಂದು ವರ್ಷ ಅಷ್ಟು ಉತ್ತಮದ ಫಲಗಳನ್ನು ನಿರ್ಣಯ ಮಾಡೋದು ಕಷ್ಟ ಆಗ್ತದೆ. ಈ ಒಂದು ವರ್ಷದಲ್ಲಿ ಶ್ರಮದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಬರುತ್ತೆ. ಮಕರ ರಾಶಿಯವರಿಗೆ ಗುರುವಿನ ಬಲ ಇತ್ತು, ಆದರೂ ಕೆಲಸ ಇರ್ತಿರ್ಲಿಲ್ಲ ಗುರುಗಳೇ, ಬಟ್ ಕೆಲಸ ಸಿಗ್ತದೀಗ. ಅದರಲ್ಲೂ ವಿಶೇಷವಾಗಿ ಕೆಲಸ ನೋಡಿ, ವಿದೇಶ ಪ್ರಯಾಣದ ಬರ್ತಕ್ಕಂಥದ್ದು, ಬದಲಾವಣೆ ಬರ್ತಕ್ಕಂಥದ್ದು, ಕ್ಷೇತ್ರ ಫಲವನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸಗಳು ಸಿಗ್ತದೆ.
ವಿದ್ಯಾರ್ಥಿಗಳ ವಿಚಾರದಲ್ಲಿ ತಗೊಂಡಾಗ ಮೊದಲ ವಿಚಾರವಾಗಿ ವಿದ್ಯಾರ್ಥಿಗಳಿಗೆ ಮಕರ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರವಾಗಿಲ್ಲ, ಒಂದಷ್ಟು ಸಾಂತ್ವನ, ಮ್ಯಾಕ್ಸಿಮಮ್ ಒಂದು ಮಾಡ್ರೇಟ್ ಆಗಿರ್ತಕ್ಕಂಥ ಕ್ಷೇತ್ರಫಲ ಅಥವಾ ವೈಜ್ಞಾನಿಕವಾಗಿರ್ತಕ್ಕಂಥ ಕ್ಷೇತ್ರಫಲದಲ್ಲಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಯಶಸ್ಸನ್ನು ಸಾಧಿಸಬಹುದು. ಆದರೆ ಸ್ವಲ್ಪ ಪ್ರೈಮರಿ ಹಂತದ ಎಜುಕೇಷನ್ ಕುಂಠಿತ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ನಾವು ನೋಡ್ಬೋದು. ಇಲ್ಲಿ ಪ್ರೈಮರಿ ಹಂತದಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ತಾವು ಕಾನ್ಸಂಟ್ರೇಷನ್ ಮಾಡ್ಕೊಳ್ತಕ್ಕಂಥದ್ದು, ಸರಸ್ವತಿಯ ಮಂತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಚೂರು ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ಕಾಲವಲ್ಲ ಮಕರ ರಾಶಿ ನೋಡಿಕೊಂಡ್ರೆ. ಇನ್ನು ಆಸ್ತಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಆಸ್ತಿಯ ವಿಚಾರಕ್ಕೂ ಅಷ್ಟು ಉತ್ತಮದ ಕಾಲವಲ್ಲ. ಮಾರಾಟ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಚೂರು ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥದ್ದು ಬರಬಹುದು. ವ್ಯವಸಾಯ ಕ್ಷೇತ್ರದಲ್ಲೂ ಭೂಮಿಯ ಕ್ಷೇತ್ರದಲ್ಲೂ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ನಿರ್ಣಯ ಮಾಡೋದು ಈ ವರ್ಷ ಮಕರ ರಾಶಿಯವರಿಗೆ ಕಷ್ಟ ಸಾಧ್ಯ. ಎಷ್ಟೇ ಪ್ರಯತ್ನ ಪಟ್ಟರೂ ಲೆಸ್ ಲಾಭ, ಕಡಿಮೆ ಲಾಭ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ಮಕರ ರಾಶಿಯ ವಿಚಾರಕ್ಕೆ ನಾವು ಬಂದಾಗ ದಶಮ ಸ್ಥಾನವನ್ನು ಗುರು ವೀಕ್ಷಣೆ ಮಾಡ್ತದೆ ಮೇಯಲ್ಲಿ. ಮೇಗೆ ಬದ ಬದಲಾವಣೆಯನ್ನು ತಗೊಳ್ತದೆ. ಅದೇ ಏಪ್ರಿಲ್ಗೆ ತೃತೀಯ ಭಾವಕ್ಕೆ ಶನಿ ಹೋಗ್ತದೆ. ತೃತೀಯ ಭಾವ ಸುತ್ತಾಟ, ಒಂದು ಕಡೆ ಬಿಡಲಿಕ್ಕಿಲ್ಲ ನಿಮ್ಮನ್ನು, ಬೇರೆ ಬೇರೆ ಬದಲಾವಣೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನೀವು ಅದಕ್ಕೆ ಪ್ರಿಪರೇಷನ್ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೂ, ಈ ವ್ಯವಸಾಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಅಷ್ಟೇ, ಸ್ವಲ್ಪ ಬಂಡವಾಳವನ್ನು ತಾವು ಕಡಿಮೆ ಮಾಡಿಕೊಂಡು ಶ್ರಮವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಯುಟಿಲೈಸ್ ಮಾಡಿಕೊಂಡು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಅಲ್ಲಿಂದ ತೃತೀಯ ಸಪ್ತಮ ಸ್ಥಾನವನ್ನು ಶನಿ ವೀಕ್ಷಣೆ ಮಾಡ್ತಾನೆ. ತದನಂತರ ದಶಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ, ನಷ್ಟ ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ. ಸ್ವಲ್ಪ ಕಷ್ಟ ನಷ್ಟಗಳು ಜಾಸ್ತಿ ಆಗ್ತದೆ ಶನಿಯಿಂದ ಮಕರ ರಾಶಿಯವ್ರಿಗೆ. ನಷ್ಟಗಳು ಜಾಸ್ತಿ ಬರ್ತಕ್ಕಂಥದ್ದು ಇರುತ್ತೆ, ನಿಂದನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಚೂರು ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ಈ ವರ್ಷ ತೋರಿಸ್ತದೆ. ಸಾಧ್ಯವಾದಷ್ಟು ಜಾಗರೂಕತೆಯಿಂದ ನಿಭಾಯಿಸ್ತಕ್ಕಂಥದ್ದು ಭಾಳ ಮುಖ್ಯ. ತಮ್ಮ ಶ್ರಮವನ್ನು ವಹಿಸಿ ಮಾಡ್ತಕ್ಕಂಥ ಕೆಲಸಗಳು ಭಾಳ ಮುಖ್ಯ ಆಗುತ್ತೆ. ಜೊತೆ ಜೊತೆಗೆ ತಾವು ಯಾವ ಒಂದು ಕ್ಷೇತ್ರದಲ್ಲಿ ನಾವು ಎಡವಿದ್ದೀವಿ, ಯಾವ ಒಂದು ಸಮಸ್ಯೆಯನ್ನು ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ದು ಸಹಿತವಾಗಿ ನಾವು ನೋಡಬೇಕಾಗುತ್ತೆ. ಇನ್ನು ತಂದೆಯ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದು, ಆಸ್ತಿಯ ವಿಚಾರದಲ್ಲಿ ಬರಬೇಕಾದಂಥ ಆಸ್ತಿಯನ್ನು ತಗೊಳ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅದು ಹಠಕ್ಕೆ ಬಿದ್ದು ತಂದೆಯ ಆಸ್ತಿಯಲ್ಲಿ ಪಾಲುದಾರಿಕೆಯನ್ನು ತಗೊಳ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅಣ್ಣ ತಮ್ಮಂದರಲ್ಲಿ ವೈಮನಸ್ಸುಗಳು ಕೂಡ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಸರಿಯಾದಂಥ ಮಾರ್ಗದರ್ಶನ ತಗೊಳ್ತಕ್ಕಂಥದ್ದು ಒಳ್ಳೆಯದು.
ಇದು ವಿದ್ಯಾಕ್ಷೇತ್ರ ಹಾಗೆ ವ್ಯವಸಾಯ ಕ್ಷೇತ್ರ ಫಲದ ವಿಚಾರಗಳನ್ನು ನಾವು ನೋಡಿದ್ವಿ. ಹಾಗೆ ನೋಡು, ಬಿಸ್ನೆಸ್ ಕ್ಷೇತ್ರದ ಫಲಗಳನ್ನು ನೋಡಿದಾಗ ಬಿಸ್ನೆಸ್ ಕ್ಷೇತ್ರದಲ್ಲೂ ಕೂಡ ಈ ವರ್ಷ ಕುಂಠಿತ ಆಗ್ತಕ್ಕಂಥ ಸನ್ನಿವೇಶ ಮಕರ ರಾಶಿಯವರಿಗೆ ಬರ್ತದೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ಬಂಡವಾಳವನ್ನು ಕಡಿಮೆ ಮಾಡಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಸ್ವಲ್ಪ ಶುಭದಾಯಕವಾಗಿರ್ತಕ್ಕಂಥ ವಾತಾವರಣ ಸಿಗ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಕಾಲವಲ್ಲ ಮಕರ ರಾಶಿಯವರಿಗೆ. ಗುರು ನೋಡಿ ಸಪ್ತಮ ಆರರ ಸ್ಥಾನ, ಅದು ಕೂಡ ಲಗ್ನವನ್ನು ಕೆಳಗಡೆ ಹನ್ನೆರಡರ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ. ಅಷ್ಟು ಉತ್ತಮದ ಕಾಲವಲ್ಲ. ಆರೋಗ್ಯದ ಸ್ಥಿತಿಗಳಲ್ಲೂ ಕೂಡ ಮಕರ ಮಕರ ರಾಶಿಯವರಿಗೆ ಅಷ್ಟು ನಾವು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡೋದು ಕಷ್ಟ ಆಗ್ತದೆ. ಆದಷ್ಟು ಎಚ್ಚರಿಕೆಯ ಕಾಲವನ್ನು ತಾವು ಮಾಡ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು. ಮುಂದೆ ಬರ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥದ್ದು ಇಪ್ಪತ್ತಾರು ಹಂಡ್ರೆಡ್ ಪರ್ಸೆಂಟ್ ಭಾಳ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ತಾವು ನೋಡ್ಬೋದಾಗ್ತದೆ. ಅದರ್ವೈಸ್ ಎರಡು ಸಾವಿರದ ಇಪ್ಪತ್ತೈದು ಅಷ್ಟು ಉತ್ಕೃಷ್ಟ ಫಲಗಳನ್ನು ನಾವು ನಿರ್ಣಯ ಕೊಡಲಿಕ್ಕಾಗೋದಿಲ್ಲ. ಮಕರ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಬಿಸ್ನೆಸ್ಸಲ್ಲೂ ಕೂಡ ಸೋಲುವ ಅಗತ್ಯ ಬರ್ತದೆ, ಸಾಲ ಸೂಲಗಳ ಅಗತ್ಯ ಬರ್ತಕ್ಕಂಥ ಸಾಲಗಳಾಗ್ತಕ್ಕಂಥದ್ದು ಇರ್ತದೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮದುವೆ ವಿಚಾರದಲ್ಲೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ವೈವಾಹಿಕ ಜೀವನ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದನ್ನು ನಾವು ಕೊಡಲಿಕ್ಕಾಗೋದಿಲ್ಲ. ಚೂರು ಡಿಫರೆನ್ಸ್ ಇರತಕ್ಕಂಥದ್ದಿರುತ್ತೆ. ಮದುವೆ ಹತ್ರಕ್ಕೆ ಬಂದು ಕ್ಯಾನ್ಸಲ್ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು ಮಕರ ರಾಶಿಯವರಿಗೆ. ಅಲ್ಲಿ ಏನಾದರೂ ಸ್ವಲ್ಪ ತೃತೀಯ ಭಾವ ವೀಕಿತ್ತು, ಎಂಗೇಜ್ಮೆಂಟಲ್ಲಿ ಬಂದು ಕ್ಯಾನ್ಸಲ್ ಆಯಿತು ಅಂತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಮೂರು ಮತ್ತು ಅಷ್ಟಮ ಸ್ಥಾನ ಫಲಗಳನ್ನು ಕ್ಯಾರಿ ಮಾಡ್ತಕ್ಕಂಥ ಸಂದರ್ಭವಿದ್ದರೆ ನಿಮ್ಮ ಮದುವೆ ಸಂದರ್ಭದಲ್ಲಿ ಶನಿಯ ಪಾತ್ರವಿದ್ದಾಗ, ಅಷ್ಟಮ ಸ್ಥಾನದ ಪಾತ್ರವಿದ್ದಾಗ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಮಕರ ರಾಶಿಯವರಿಗೆ ಚೂರು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದಷ್ಟು ಸಹಿತವಾಗಿ ಮಕರ ರಾಶಿಯವರು ಇವೆಲ್ಲ ಎಚ್ಚರಿಕೆಯನ್ನು ಪಾಲಿಸಲೇಬೇಕಾದಂಥ ಅನಿವಾರ್ಯತೆ ಇದೆ. ಏನು ಗುರುಗಳೇ ಪರಿಹಾರ? ಬಾಯಿ ಮುಚ್ಕೊಂಡಿರ್ಬೇಕು, ಅದೊಂದು ಪರಿಹಾರ ಆಗ್ತದೆ ಮಕರ ರಾಶಿಯವ್ರಿಗೆ. ಸಾಧ್ಯವಾದಷ್ಟು ಮೌನಂಸ್ ಅಂದರೆ ಸುಮ್ಮನಿದ್ಬಿಡದೆ ಒಂದು ಪರಿಹಾರ ಅಂತ ಹೇಳಿದ್ವಿ. ಹಾಗಂತ ಎಲ್ಲ ಕ್ಷೇತ್ರಕ್ಕೆ ಸುಮ್ಮನೆ ಇರತಕ್ಕಂಥದ್ದಲ್ಲ. ಈವನ್ ರಿಸರ್ಚ್ ರಿಲೇಟೆಡ್ಡು ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ ಅಂತಕ್ಕಂಥವ್ರಿಗೆ, ಏನಾದರೂ ಆವಿಷ್ಕಾರವಾಗಿ ಮಾಡ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಗುಡ್ ಟೈಮ್. ಅದು ಶ್ರಮಕ್ಕೆ ಪ್ರತಿಫಲವನ್ನು ಕೊಡ್ತಕ್ಕಂಥದ್ದು ಮಾತ್ರ ಮಕರ ರಾಶಿ. ತೃತೀಯ ಭಾವ ಶನಿ ಇದ್ದಾನೆ, ತಮ್ಮ ತೋಳ್ಬಲ ಶಕ್ತಿಯನ್ನು ಪ್ರದರ್ಶನ ಮಾಡಿ ಅಂದರೆ ಕೆಲಸ ಸಾಕಷ್ಟು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸುಸ್ತಾಗವರೆಗೂ ಕೆಲಸ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಬರ್ತಕ್ಕಂಥದ್ದಿರುತ್ತೆ. ನಾನು ಯಜಮಾನನಾಗಿದ್ದೆ, ಈಗ ಜವಾನನಾಗ್ತಕ್ಕಂಥದ್ದು ಕೂಡ ನೋಡ್ಬೋದಾಗುತ್ತೆ. ಇವೆಲ್ಲ ಕ್ಷೇತ್ರ ಫಲಗಳನ್ನು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇನ್ನು ಸಂತಾನ ಕ್ಷೇತ್ರಕ್ಕೆ ಬಂದಾಗಲೂ ಕೂಡ ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ಲಭ್ಯ ಮಾಡೋದು ಕಷ್ಟ ಆಗುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಪಂಚಮ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಯೋಗಕಾರಕ ಆಗಿರ್ತಕ್ಕಂಥ ಶುಕ್ರನ ಫಲಗಳನ್ನು ನೋಡಬೇಕಾಗುತ್ತೆ. ಯಾವ ಕ್ಷೇತ್ರದಲ್ಲಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಿರ್ಣಯ ಮಾಡಬೇಕಾಗ್ತದೆ. ಆದರೂ ಸಹಿತ ಮಕ್ಕಳ ಫಲ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ನಿರ್ವಹಣೆ ಮಾಡೋಕ್ಕಾಗಲ್ಲ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯಾಸಾಧ್ಯತೆಗಳು ಬರ್ತದೆ.
ಬುದ್ಧಿಯ ಕ್ಷೇತ್ರದಲ್ಲೂ ನೋಡಿದ್ರೆ ಇನ್ನು ಟ್ರೇಡಿಂಗ್ ಕ್ಷೇತ್ರ ಮತ್ತೊಂದರಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಸಮಾಧಾನವಾಗಿರ್ತಕ್ಕಂಥ ವಾತಾವರಣಗಳನ್ನು ಮಕರ ರಾಶಿಯವರಿಗೆ ನಾವು ನೋಡ್ಬೋದಾಗುತ್ತೆ. ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಮಕರ ರಾಶಿಯವರಿಗೆ. ಧನಸ್ಥಾನದಲ್ಲಿರ್ತಕ್ಕಂಥ ರಾಹು, ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಮಾಡಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬೇರ್ಪಡುವಿಕೆ ಅಂತ ನೋಡಿದ್ವಿ, ಯಾರು ರಾಹು ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ರಾಹು ಒಮ್ಮೊಮ್ಮೆ ನಿಮ್ಮನ್ನು ದುಷ್ಟ ಚಟಕ್ಕೆ ಈಡು ಮಾಡ್ತಕ್ಕಂಥದ್ದು ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲೀಗಲ್ ಆಕ್ಟಿವಿಟೀಸ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಅದರಿಂದ ಕುಟುಂಬದಲ್ಲೂ ವೈಮನಸ್ಸುಗಳು ಪ್ರಾರಂಭ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಚಟಕ್ಕೆ ದಾಸ್ಯರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ತೋರಿಸ್ತಾರೆ. ಏನು ಗುರುಗಳು ಇಷ್ಟೊಂದು ಎದುರಿಸ್ತಿದ್ದೀರಾ? ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಈ ಥರ ಇದೆ, ನಾವು ಈ ರೀತಿ ಸಜ್ಜಾಗಬೇಕು ಅಂತಕ್ಕಂಥದ್ದು ನೀವು ನೋಡಬೇಕಾಗುತ್ತೆ. ಹಾಗಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಈ ವರ್ಷ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಮನೆಯ ವಿಚಾರಕ್ಕೆ ಕೈ ಹಾಕ್ತಾ ಇದ್ದೀವಿ, ಕಟ್ತಕ್ಕಂಥದ್ದು ನೋಡಬೇಕಾಗಿರುತ್ತೆ. ನೋಡಿಕೊಂಡು ಕೆಲಸವನ್ನು ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಒಮ್ಮೊಮ್ಮೆ ನಿಗೂಢವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಮಾಡಬಹುದು. ಆದರೂ ಸಹಿತ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಲಭ್ಯ ಕೊಡ್ತಕ್ಕಂಥದ್ದು ಕಷ್ಟ. ಒಮ್ಮೊಮ್ಮೆ ಅಧಿಕವಾಗಿ ಧನಪ್ರಾಪ್ತಿ ಆಗ್ಬೋದು, ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ ಆಗ್ತದೆ. ಚೂರು ಕೇತು ಕಷ್ಟಗಳಿಂದ ಮುಕ್ತಿಗಳನ್ನು ಕೊಡಬಹುದು. ಯಾಕೆಂದರೆ ಮೋಕ್ಷ ಸ್ಥಾನದಲ್ಲಿರ್ತಕ್ಕಂಥ ಕೇತು ಒಮ್ಮೊಮ್ಮೆ ಕಷ್ಟಗಳನ್ನು ಮುಕ್ತಿ ಮಾಡಬಹುದು. ಗಣಪತಿ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗಳು ಕೂಡ ನಿಮಗಿದೆ. ಆ ಕಷ್ಟ ಯಾವಾಗ ಮುಕ್ತಿ, ಯಾವುದ್ರಲ್ಲಿ ಮುಕ್ತಿ ಆಗುತ್ತೆ ಅಂತಕ್ಕಂಥದ್ದು ಜಾತಕವನ್ನು ನಾವು ನೋಡಬೇಕಾಗುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಬಿಸ್ನೆಸ್ಸು, ಸಂತಾನ ಫಲ ಅಪೇಕ್ಷೆ ಮಾಡ್ತಕ್ಕಂಥವ್ರು, ಜೊತೆಗೆ ಆಸ್ತಿ ಖರೀದಿ ಮಾಡ್ತಕ್ಕಂಥವರೇ ಆಗಲಿ, ಯಾವುದೋ ಒಂದು ಕ್ಷೇತ್ರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಈ ವರ್ಷ ಸೋಲು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕೆಲಸ ಕಾರ್ಯಗಳಲ್ಲೂ ಕೂಡ ಅಷ್ಟು ಉತ್ಕೃಷ್ಟ ಫಲಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಚೂರು ನಿಮ್ಮ ನೋಡಪ್ಪ, ನಾವು ಒಂದು ವಿಚಾರದಲ್ಲಿ ನಾವು ಮಕರ ರಾಶಿಯವ್ರು ಕೇಳಿದ್ದೆ, ಗುರುಗಳೇ ಸ್ವಲ್ಪ ಮಟ್ಟಿಗೆ ಸಾಲ ಸೂಲ ಇತ್ತು ಗುರುಗಳೇ, ಕೆಲಸ ಸಿಗ್ತಾ ಇರಲಿಲ್ಲ ಗುರುಗಳೇ ಅಂತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಕೆಲಸದ ಒಂದು ವಿಚಾರವಾಗಿ ನಿಮಗೆ ಸ್ವಲ್ಪ ಶ್ರೇಯಸ್ಕರವಾಗಿರ್ತಕ್ಕಂಥ ವಾತಾವರಣವನ್ನು ಕೊಡ್ತದೆ. ಮಕರ ರಾಶಿಯವರಿಗೆ ಎಫರ್ಟ್ is more important ಅಂತ ಹೇಳ್ಬೋದು. ಭಾಳ ವಿಶೇಷವಾಗಿ ತಾವು ಜಾಗರೂಕತೆಯಿಂದ ಮುನ್ನಡೀತಕ್ಕಂಥದ್ದು ಭಾಳ ಮುಖ್ಯ. ಹೆದರ್ಕೊಳ್ತಕ್ಕಂಥ ವಿಚಾರಗಳೇನಿಲ್ಲ. ಆರರ ಸ್ಥಾನದಲ್ಲಿರ್ತಕ್ಕಂಥ ಗುರು ನಿಮ್ಮ ದಶಮ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಧಿಕಾರ ವರ್ಗದಲ್ಲಿ ಸ್ವಲ್ಪ ಮೇಲಕ್ಕೆ ಹೋಗ್ತಕ್ಕಂಥದ್ದು ಬರಬಹುದು.
ಹಾಗಾಗಿ ಶ್ರಮವನ್ನು ವಹಿಸ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ಬಹಳ ಅತಿ ಮುಖ್ಯ. ತೃತೀಯ ಭಾವದಲ್ಲಿರ್ತಕ್ಕಂಥ ಶನಿ ನಿಮ್ಮನ್ನು ಆದಷ್ಟು ಕೂಡ ಸ್ವಲ್ಪ ಸ್ಟ್ರೈನ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ, ಬದಲಾವಣೆಯನ್ನು ತರ್ತಕ್ಕಂಥದ್ದಿರುತ್ತೆ. ಅಲ್ಲಿರ್ತಕ್ಕಂಥ ಒಂಬತ್ತರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ. ಬದಲಾವಣೆಯ ಕಾಲ. ಮಕರ ರಾಶಿಯವರು ಯಾರಿದ್ದರೋ ನೀವು ಬದಲಾಗಿ ಮುಂದೆ ಅತ್ಯಂತ ಶುಭ ಫಲವನ್ನು ನಾನು ಕೊಡ್ತೀನಿ ಅಂತಕ್ಕಂಥದ್ದು ಈ ವರ್ಷದ ತತ್ವ ಅಂತ ನಾವು ಹೇಳ್ಬೋದು. ಯಾರ್ಯಾರು ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾ ಇಲ್ವೋ ವೀಕ್ಷಣೆಯನ್ನು ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.